ಲಂಚ ಕೊಟ್ಟ ಹಣವನ್ನ ವಾಪಸ್ ಕೊಡುವಂತೆ ಪಿಡಿಒ ಬೆನ್ನು ಬಿದ್ದ ಭೂಪ. ಉದ್ಯೋಗ ಖಾತ್ರಿ ಬಿಲ್ ಪಾವತಿಗೆ ಪಿಡಿಒ ಲಂಚ. ಲಂಚ ಕೊಟ್ಟ ಬಳಿಕವೂ ಕೂಡ ಬಿಲ್ ಪಾವತಿಯಾಗದ ಆರೋಪ ಹಿನ್ನೆಲೆ ನಡುರಸ್ತೆಯಲ್ಲಿ ಪಿಡಿಒಗೆ ವ್ಯಕ್ತಿಯಿಂದ ತರಾಟೆ. ಸದ್ಯ ಪಿಡಿಒ ಅಡ್ಡಗಟ್ಟಿ ಹಣ ಕೇಳಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೊಟ್ಟ ಹಣ ವಾಪಸ್ ಕೊಡುವಂತೆ ಬಿಗಿಪಟ್ಟನ್ನ ಹಿಡಿದಿದ್ದಾನೆ. ಮಂದಗೆರೆ ಗ್ರಾಮದಲ್ಲಿ ನಡೆದ ಹೈಡ್ರಾಮಾ ಆಗಿದ್ದು, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಮಂದಗೆರೆ ಗ್ರಾಮದಲ್ಲಿ ನಡೆದಿದೆ. ಸುವರ್ಣ ಹದಿನೈದು ಸಾವಿರ ರು ಲಂಚವನ್ನ ಪಡೆದು ಆರೋಪವನ್ನು ಹೊತ್ತ ಮಂದಗೆರೆ ಪಿಡಿಒ ವಿಡಿಯೋ ಮಾಡುತ್ತಲೇ ನಾನು ಕೊಟ್ಟ ಹಣ ವಾಪಸ್ಸಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಜಗದೀಶ್ ಹೈಡ್ರಾಮಾವನ್ನ ನಡೆಸಿದ್ದಾರೆ. ಹಣಕ್ಕೆ ಬಿಗಿಪಟ್ಟು ಹಿಡಿದ ಸದಸ್ಯ ಕೂಡ ಕಾಮಗಾರಿಯಲ್ಲಿ ಅಕ್ರಮ ಮಾಡಿರುವುದು ಶಂಕೆ ಕಂಡುಬಂದಿದೆ. ಇಬ್ಬರ ನಡುವಿನ ಹೈಡ್ರಾಮಾ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗಿದೆ. ಹಣ ಕೊಟ್ಟಿರುವುದಕ್ಕೆ ಸಾಕ್ಷಿಯಾಗಿ ಹೌದು ಎಂದಿರುವ ಯುವಕ ಈ ಕುರಿತು ಪ್ರಶ್ನೆ ಕೇಳಿದ್ರೆ ನಾನು ಲಂಚ ಪಡೆದಿಲ್ಲ, ಜಗದೀಶ್ ನನ್ನನ್ನ ಹೆದರಿಸಲು ಈ ರೀತಿ ವಿಡಿಯೋ ಮಾಡಿದ್ದಾರೆ ಅಂತ ಆರೋಪವನ್ನ ಮಾಡಿದ್ರು.
ಕೊಡಿ ಮೇಡಮ್, ದಯವಿಟ್ಟು ದುಡ್ಡು ಕೊಡಿ. ನಂಗೆ ಕೊಟ್ರೆ ದುಡ್ಡು ಕೊಡಿ.
ಅಮಿತ್ ಬಾಯ್ಲಿ.
ಅಮಿತನ್ ಕೈಲ ಹೇಳ್ತೀನಿ, ನಾನು ಬಿಡಲ್ಲ. ಓ, ನೀವು ದುಡ್ಡು ಕೊಡೋರು ನಮ್ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನೇ ವಿಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ. ನಾಳೆ ಅಮಿತನ್ ದುಡ್ಡು ಕೊಟ್ಟಿದ್ನಿಲ್ವಾ? ಈಗ ಗೊತ್ತಾಯ್ತಾರೆ ನೀವು.
ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಬ್ಲ್ಯಾಕ್ ಮೇಲ್ ಅಲ್ಲ ಮೇಡಮ್, ನನ್ನ ದುಡ್ಡು ನನಗೆ ಕೊಡಿ. ಕೊಟ್ಟಿಲ್ಲ ಅಂದ್ರೆ ನಾನು ಬೇಡ.
ಬ್ಲಾಕ್ ಮೇಲ್,
ಅವ್ನು ಕೇಳಿ, ಅಮಿತ್ ನಾನು ನಿಂಗೆ ದುಡ್ಡು ಕೊಟ್ಟಿದ್ನ ಇಲ್ವೇನಾ?
ಬ್ಲಾಕ್ ಮೇಲ್.
ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡ? ಕರೆಕ್ಟ್ ಆಗಲ್ಲ. ಇಲ್ಲ ಇಲ್ಲ, ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳ, ಹೇಳು ಮೇಡಮ್.
ಹೆದರ್ಕೊಂಡು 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 ಯಾಕೆ ಏರಿಯಾ ಮೆಂಬರು ಅಂತ ಮೆಂಬರು ಅಂತ
ಅಮಿತ್ ಇಲ್ಲ ಇಲ್ಲ ಅಮಿತ್, ದುಡ್ಡು ದುಡ್ಡು ಕೊಡಗಂಟ ನಾನು ಎಲ್ಲಿ ಬಿಡ್ತೀನಿ? ನಾನು ದುಡ್ಡು ಕೊಡಿ ಮೇಡಮ್ ನೀವು. ನಾನು ನಾನು ಸುಮ್ಮನೆ ಬಿಡಲ್ಲ. ನಾನು ಪ್ಲೀಸ್ ನಾನು ದುಡ್ಡು ಕೊಡಿ. ಅಮಿತ್ ಕೊಟ್ಟಿದ್ನೇ ಇಲ್ವಾ ಸತ್ಯ ಹೇಳು.
ಮೆಂಬರು ಅಂತ
ಆ, ಮತ್ತೆ ಅವ್ನು ಹೇಳ್ತಾ ಇಲ್ವಾ ಮೇಡಮ್ ಹದಿನೈದು ಸಾವಿರ ಕೊಟ್ಟಿನ?
ಕೊಡ್ನೆ.
ನೀವು ಹದಿನೈದು ಸಾವಿರ ಕೊಡಿ. ತೆ- ತೆಗೀರಿ ಬ್ಯಾಗು, ಬ್ಯಾಗ್ ತೋರಿಸಿ, ದುಡ್ಡು ಬಂದಿಲ್ಲ ಅಂತ ತೋರಿಸಿ, ಬ್ಯಾಗ್ ತೋರಿಸಿ, ತೆಗೀರಿ ಬ್ಯಾಗ್ ತೋರಿಸಿ, ಕೊಡಿ ಎಲ್ಲ ಕೊಡಿ, ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ, ಆಯ್ತು ಬ್ಯಾಗ್ ತೋರಿಸಿ, ದುಡ್ಡು ಕೊಡಿ.
ತಗೋ, ನಾನೇ ತೊಗೊಳ್ಳಿ ನಿನ್ ದುಡ್ಡು. ನನ್ ನನ್ ಬೇಡ.
ನಾನು ಬಿಡಲ್ಲ, ನಾನು ಸುಮ್ಮನೆ ಹೇಳ್ತಿರೋದಲ್ಲ.
ಆಯ್ತು ತಗೊಳ್ಳಿ ಬಿಡು.
ದುಡ್ಡು ಕೊಡಿ.
ಬೈಕ್ ತಗೊಂಡು ರೈಡ್ ಮಾಡ ನೋಡಿ, ಇಲ್ಲಿ ಅಟ್ಯಾಕ್ ಮಾಡ್ತಾ ಇದಾರೆ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ಕೊಟ್ರದ ನೀವು ಪಂಚಾಯತಿ, ನೀವು ದುಡ್ಡು ಕೊಡಿ ಮೇಡಮ್, ನೀವು ನಾನು ದುಡ್ಡು ಕೊಡಿ.
ಬಂದಿದ್ದಾರೆ, ಅಟ್ಯಾಕ್ ಮಾಡ್ತಾರೆ.
ಅಲ್ಲ ಅಟ್ಯಾಕ್ ಏನಲ್ಲ, ದುಡ್ಡು ಕೊಡಿ.
ಸುಳ್ಳು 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 ಸುಳ್ಳು, ಬರೀ ಸುಳ್ಳು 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 ಸುಳ್ಳು.
ಯಾಕೆ ದುಡ್ಡು ದುಡ್ಡು ಇಸ್ಕೊಳ್ಳಿಲ್ವಾ ಹದಿನೈದು ಸಾವಿರ ರೂಪಾಯಿ ಬೆಳಗ್ಗೆ? ನಾನು ಇಲ್ಲ- ಇಲ್ಲ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಎಲ್ಲರಿಗೂ ಗೊತ್ತಾಗಲ್ಲ.
ಅಯ್ಯೋ, ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ಲಿಲ್ಲ ಅಂದ್ರೆ ಮೇಲೆ ನನಗೆ ಯಾಕ್ರಿ ಕೊಡ್ತೀರಾ?
ನೀವು ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ? ದುಡ್ಡು ಕೊಟ್ರೆ ನಂದ ಅಲ್ಲ ನಂದು ಕೇಳಿ ಅಮಿತನ, ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕೇಳೋಣ ಎಲ್ಲಾರು.
ಯಾಕೆ ಕೊಡ್ತೀರಾ? ಅಮಿತ್ ಯಾಕೆ ಕೊಡ್ತಾನೆ?
ಅಮಿತ ಕೊಟ್ಟಿದ್ದಿಲ್ವಪ್ಪ ಹದಿನೈದು ಸಾವಿರ ರೂಪಾಯಿ? ನೀವು ಮಾಡಿ ಒ- ಒಳ್ಳೆ ಸೀರೆ ಐತಲ್ಲ, ನೀವು ದುಡ್ಡು ಕೊಡಿ, ನಾನು ದುಡ್ಡು ಕೊಡಿ, ನಾನು ಹೊಟ್ಟೋಯ್ತೀನಿ.
ಸುಳ್ಳು ಸುಳ್ಳು ಎಲ್ಲ ಎಣ್ಣೆ ಮರು
ಈಗ ಅಮಿತನ್ ಕೇಳಿ ಆಯ್ತು, ನೀವು ಕೇಳಿ ಮೇಡಮ್ ಅಮಿತನ. ಹಾ, ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ, ನಾನು ಏನ ಮಾಡಿ ಕೇಳ್ತಾ ಇದೀನಾ?
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ಲಿಲ್ಲ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ.
ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ. ಹಾ, ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು?
ನಿಮ್ಗೆ ನಾಚಿಕೆ ಆಗಲ್ಲ?
ಹಾ ಹಾ, ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು?
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ತಿರಲ್ಲ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ನಿಜವಾಗ್ಲೂ ಬಸ್ ಹತ್ತಿರ ಬಿಡಲ್ಲ, ಅಲ್ಲಿಗೆ ಬರ್ತೀನಿ ನೋಡೋಣ.
ನಾನು ಕೊಟ್ಟಿಲ್ಲ ಇವರು, ಸುಳ್ಳು ಸುಳ್ಳು ಮಾಡ್ತಾರೆ.
ಆಯ್ತು, ಬ್ಯಾಗ್ ತೋರಿಸಿ ಮೇಡಮ್, ಬ್ಯಾಗ್ ತೋರಿಸಿ ಮೇಡಮ್, ದುಡ್ಡಿಲ್ಲ ಅಂತ, ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್.
ಹಾ, ನಾನೇ ಕಿಸ್ಕೊಳ್ಳಿ.
ಹಾ, ಮತ್ತೆ ತೋರ್ಸು, ಬ್ಯಾಗ್ ತೆಗ್ದು ನೀನೇ ತೋರಿಸು.
ಏ ತಗೋ ನೋಡ್ಕೊಳಪ್ಪ, ನಾನೇ ಕಿಸ್ಕೊಳ್ಳಿ ನಿನ್ನ.
ಹಾ, ನೋಡ್ಕೊಳ್ಳಿ.
ದುಡ್ಡು ಕೊಡಿ ನಂದ ಅಷ್ಟೇ, ನಾನ್ ಬಿಡಕ್ಕಲ್ಲ. ನಾನ್ ದುಡ್ಡು ಕೊಡಿ, ನೀವು ನನ್ ದುಡ್ಡು ಕೊಡಿ. ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ. ಅಮಿ ಅಮಿತ್ ಹೇಳ್ಸಿ, ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನ್ಗೆ ದುಡ್ಡು.
ಅಮಿತ್ ಕೊಟ್ಟಿಲ್ಲ, ಅಮಿತ್ ಕೊಟ್ಟಿಲ್ಲ.
ಹಾ ಕೇಳಿ ಅಮಿತ್ನ ಕೇಳಿ, ಕೇಳಿ ಮೇಡಮ್ ಅಮಿತ್ನ, ಅಮಿತ್ನ ಕೇಳಿ ಮೇಡಮ್.
ಸುಳ್ಳು ಸುಳ್ಳು ಹೇಳ್ಕೊಂಡು ಎದುರ್ಸ್ಕೊಂಡು ಎದುರ್ಸ್ಕೊಂಡು
ಎದ್ರಸ್ಕೊಂಡ್ ಯಾಕೆ ನೀವು ಕೊಟ್ಟಿರೋ ದುಡ್ಡನ್ನ ಕೊಡ್ಲಿಲ್ಲ ಅಂದ್ರೆ ಇನ್ನಂಗೆ ನೀವು ಕೊ- ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗಿದ್ದೀರ? ಕೊಡಿ ನಾನು ದುಡ್ಡ, ಕೆಲಸ ಬೇಡ ಏನು ಬೇಡ, ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್.
ನೀವ್ ಯಾಕೆ ಕೊಡ್ತೀರ? ನಿಮ್ಮ ಹತ್ರ
ಅಲ್ಲಿ ಕೇಳಿ ಅಮಿತ್ನ, ಅವ್ನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ ಬೇಡ, ಅವ್ನ್ ಕೊಟ್ಟಿಲ್ಲ ಅಂತ ಅವ್ನ ಮುಂಗಡೆ ಎಲ್ಲಿ ಬನ್ನಿ. ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ.
ನಾನೇ ಕೇಳ ನಾನೇ ಕೇಳಿಸ್ಕೊ.
ಹಾ ನೀವು ಸರಿಯಾದಕ್ಕ, ನೀವು ಆ ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಆ ಸುಳ್ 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 ಮಾಡ್ತೀನಿ.
ಸುಳ್ಳು ಸುಳ್ಳು ಹೇಳ್ಕೊಂಡು ಇವರು ಮೆಂಬರು, ಕ್ಯಾತ್ನಳ್ಳಿ ಮೆಂಬರು ಬರೀ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಾನು ಪಂಚಾಯತಿ ನನಗೆ ಬರೇ ಬ್ಲ್ಯಾಕ್ ಮೇಲು, ಸುಳ್ಳು ಸುಳ್ಳು.
ದುಡ್ಡು ಕೊ ದುಡ್ಡು ಕೊಡಮ್ಮ ನೀನು, ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನು ಸಾಕು. ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರದ.
ಅವ್ರು ಹೇಳ್ದಂಗೆ ನರೇಗ ಓಡ್ಬೇಕಂತೆ, ಕೆಂಚನಕೆರೆಗೆಲ್ಲ ಎನ್ ಎಮ್ ಆರ್ ಓಡ್ಬೇಕಂತೆ.
ಮೇಡಮ್ ದುಡ್ಡು ಕೊಡಿ ಮೇಡಮ್ ನೀನು. ಮೊಬೈಲ್ ತೋರಿಸಿ ಮೇಡಮ್, ದುಡ್ಡು ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್.
ನಾನೇ ಕಿಸ್ಕೊಳ್ಳಿ ನಿಮ್ಮ ಹತ್ರ.
ಪೊಲೀಸರಿಗೆ ಫೋನ್ ಮಾಡಿ ನೀವು ದುಡ್ಡು ಇಸ್ಕೊಬಿಟ್ಟು ನೀನು ನಾ-